ಹಾಯ್ ಫ್ರೆಂಡ್ಸ್, ನಿಮ್ಮ ಹೆಸರು ಎಸ್ ಅಕ್ಷರದಿಂದ ಸ್ಟಾರ್ಟ್ ಆಗ್ತಾ ಇದೆಯಾ? ಹಾಗಾದರೆ ಈ ವಿಡಿಯೋವನ್ನು ನೋಡಿ. ಹೌದು, ಹಾಗಿದ್ದರೆ ನಿಮಗೆ ನಿಮ್ಮ ಬಗ್ಗೆನೇ ತಿಳಿದುಕೊಳ್ಳುವಂಥ ಸಾಕಷ್ಟು ಕುತೂಹಲಕಾರಿ ಅಂಶಗಳು ಈ ವಿಡಿಯೋದಲ್ಲಿ ಇದ್ದಾವೆ. ಹೌದು, ಏಕೆಂದರೆ ನಿಮ್ಮ ಹೆಸರು ಎಸ್ ಅಕ್ಷರದಿಂದ ಶುರುವಾದರೆ ನೀವೇನು ಮಾಡಬೇಕು, ಹಾಗೆ ಏನೇನು ತಿಳಿದುಕೊಳ್ಬೇಕು ಎಂಬುದನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ಹೇಳಿಕೊಡ್ತೀವಿ. ನಿಮ್ಮ ಜೀವನದಲ್ಲಿ ನೀವು ಸಾಕಷ್ಟು ಯಶಸ್ಸನ್ನು ಪಡೆಯುತ್ತೀರಿ. ಒಂದೊಂದು ಅಕ್ಷರಕ್ಕೂ ಒಂದೊಂದು ವಿಶೇಷ ಇರುತ್ತದೆ. ವರ್ಣಮಾಲೆಯು ವ್ಯಕ್ತಿಯ ಜೀವನದ ಮೇಲೆ ಸಹ ಪರಿಣಾಮ ಬೀರುತ್ತದೆ. ಎಸ್ ಅಕ್ಷರವು ಯಶಸ್ಸು ಮತ್ತು ಮುನ್ನಡೆಯ ಸಂಕೇತವೆಂದು ಹೇಳಬಹುದು. ನಾಲ್ಕು ಜನರ ನಡುವೆ ಇದ್ದಾಗ ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಲು ಸಾಧ್ಯವಾಗುತ್ತದೆ. ನಿಮ್ಮ ಮನಸ್ಸು ಬೆಣ್ಣೆಯಂತೆ. ಹೌದು, ನಿಮ್ಮ ಹೆಸರು ಎಕ್ಸ್ ಅಕ್ಷರದಿಂದ ಪ್ರಾರಂಭವಾದರೆ ನೀವು ಹೆಚ್ಚು ಪ್ರೀತಿಸುತ್ತೀರಿ. ಹಾಗೆ ನಿಮ್ಮ ಮನಸ್ಸು ಬೆಣ್ಣೆಯಂತೆ ಇರುತ್ತದೆ. ದೇವರ ಮೇಲಿನ ನಂಬಿಕೆಯು ನಿಮಗೆ ಹೆಚ್ಚಾಗಿ ಇರುತ್ತದೆ. ಎಸ್ ಅಕ್ಷರದಿಂದ ಹೆಸರು ಪ್ರಾರಂಭವಾಗುವ ಜನರು ತುಂಬ ಕಷ್ಟಪಡುತ್ತಾರೆ ಮತ್ತು ಹೆಚ್ಚು ಬುದ್ಧಿವಂತರು ಕೂಡ ಆಗಿರುತ್ತಾರೆ. ಕೆಲವರು ಶತ್ರುಗಳಂತೆ ನೋಡುತ್ತಾರೆ. ಹೌದು, ನಿಮ್ಮ ಜೀವನದಲ್ಲಿ ಅನೇಕ ತಿರುವುಗಳು ಇರುತ್ತವೆ. ನಿಮ್ಮ ಮಾತುಗಳಿಂದ ನೀವು ಯಾರನ್ನಾದರೂ ಬದಲಾಯಿಸಬಹುದು. ಒಮ್ಮೊಮ್ಮೆ ಉತ್ತಮ ವ್ಯಕ್ತಿತ್ವದವರು ಆಗಿದ್ದರೂ ಕೂಡ ಮಾತು ಕೆಲವರನ್ನು ಶತ್ರುಗಳನ್ನಾಗಿ ನೋಡುವಂತೆ ಮಾಡುತ್ತದೆ. ಇನ್ನು ತಪ್ಪುಗಳಿಂದ ನೀವು ಕಲಿಯುತ್ತೀರಿ. ನೀವು ಮಾಡುವ ಪ್ರತಿ ಕೆಲಸದಲ್ಲೂ ತಪ್ಪುಗಳು ಕಾಣಿಸದ ಕೂಡಲೇ ಅವುಗಳನ್ನು ನೀವು ತಿದ್ದುಕೊಳ್ಳುತ್ತೀರಿ. ಅವುಗಳಿಂದ ನೀವು ಕಲಿಯುತ್ತೀರಿ. ತಪ್ಪು ಮಾಡಿದರೆ ಅದನ್ನು ಸುಲಭವಾಗಿ ಸರಿಪಡಿಸಿಕೊಳ್ಳುತ್ತೀರಿ ಮತ್ತು ಅದನ್ನು ಮತ್ತೆಂದೂ ಆಗದ ರೀತಿ ನೀವು ಹೆಚ್ಚಿನವಾಗಿ ಗಮನ ಕೊಟ್ಟು ಕೆಲಸವನ್ನು ಮಾಡುತ್ತೀರಿ. ಇನ್ನು ನೀವು ಸಂಗೀತವನ್ನು ಹೆಚ್ಚಿನದಾಗಿ ಪ್ರೀತಿಸುತ್ತೀರಿ. ಅಂದರೆ ನೀವು ಸಂಗೀತವನ್ನು ಆಲಿಸುತ್ತಾ ನಿಮ್ಮ ಜೀವನವನ್ನು, ಅಂದರೆ ಮನಸ್ಸಿನಲ್ಲಿ ಬಂದಂತಹ ಕಷ್ಟಗಳನ್ನು ನೀವು ನಿವಾರಿಸಿಕೊಳ್ಳುತ್ತೀರಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.